ನಾಡಿನಲ್ಲಿ ಮಳೆಯ ಆರ್ಭಟ ಮುಂದುವರೆದಿದೆ. ಮಂಡ್ಯದಲ್ಲಿ ನಿರಂತರ ಮಳೆಯ ಪರಿಣಾಮ ಜನಜೀವನ ಕೊಂಚ ಅಸ್ತವ್ಯಸ್ತವಾಗಿದೆ. ನೋಡಿ, ಮಂಡ್ಯದ ಕೆ ಆರ್ ಪೇಟೆ ತಾಲೂಕಿನಲ್ಲಿ ಭಾರಿ ಮಳೆಯಾಗಿದೆ. ಸಕ್ಕರೆ ನಾಡು ಮಂಡ್ಯದಲ್ಲಿ ಮಳೆಯ ಆರ್ಭಟ ನೋಡಿ ಎಷ್ಟರ ಮಟ್ಟಿಗಿದೆ. ಅಗ್ರಹಾರ ಬಾಚಹಳ್ಳಿ ಕೆರೆ ಕೋಡಿ ಒಡೆದು ಸಂಕಷ್ಟ ಎದುರಾಗಿದೆ. ಸೊ ಮಳೆ ಆದ ಸಂದರ್ಭದಲ್ಲಿ ಕೆಲವೊಮ್ಮೆ ಕೆರೆ ಕೋಡಿ ಒಡೀತು ಅಂತ ಹೇಳಿದ್ರೆ ಗ್ರಾಮಗಳಿಗೆ ಆತಂಕ, ಬೆಳೆಗಳಿಗೆ ಎಲ್ಲಿ ವ್ಯತ್ಯಯ ಉಂಟಾಗುತ್ತೋ ಅಂತ. ನೋಡಿ, ಅಂಥದ್ದೇ ಘಟನೆ ನಡೆದಿದೆ. ಕೆರೆ ಕೋಡಿ ಒಡೆದ ಪರಿಣಾಮ ನೀರು ಹೇಗೆ ಹರಿತಿದೆ ಅನ್ನೋದನ್ನ ಒಂದು
ಹಳ್ಳಿಲ್ಲ
ಹಾಂ,
ಕಡೆ ನೀವು ನೋಡ್ತಾ ಇದ್ರೆ, ಹರಿದ
ಅಲ್ಲಯ್ಯ,
ಹಳ್ಳ ಎಲ್ಲ ಒತ್ತುವರಿ ಮಾಡ್ಕೊಂಡವ್ರೆ.
ನೀರು ಎಲ್ಲಿ ಸೇರ್ತಿದೆ ಅಂತ ಹೇಳಿದ್ರೆ ಭತ್ತದ ಗದ್ದೆಗೆ.
ಹಾಂ ಹಾಂ ಹಾಂ.
ಗದ್ದೆ ಅಂದಾಗ ಒಂದು ಎರಡು ಇಂಚ್ ನೀರಿರೋದು ಹೌದು, ಆದರೆ ಈ ಪ್ರಮಾಣದ ನೀರು ಬಂತು ಅಂತ ಹೇಳಿದ್ರೆ ಭತ್ತದ ಬೆಳೆ ನಾಶ ಕಟ್ಟಿಟ್ಟ ಬುತ್ತಿ.
ಮತ್ತೆ ಹಳ್ಳ ಬಿಟ್ರೆ ಏನೋ ಆಯ್ತು, ಆ ಹಳ್ಳದ ಪಕ್ಕದಲ್ಲಿ ಒತ್ತುವರಿ ಮಾಡಬಾರ್ದಾಗಿತ್ತು.
ಮಾಡಬೇಡಿ.
ಕೆರೆ
ಮತ್ತೆ
ಹ್ಞೂ.
ಭರ್ತಿಯಾಗಿ ಕೋಡಿ ಒಡೆದು ನಾಲೆಗೆ
ಎಲ್ಲ ಅರ್ಜಿ ಕೊಟ್ರೆ ಸರಿ
ಹಾಂ,
ಭಾರೀ ನೀರು ಹರಿತಾ
ಆಯ್ತದೆ.
ಸರಿ ಆಯ್ತದೆ.
ಇದೆ.
ಹಾಂ.
ಕೆ ಆರ್ ಪೇಟೆ ಕೆರೆಯಿಂದ ತಗೊಂಬರ್ಬೇಕು ಕಾಣ್ತವ.
ನಾಲೆಯಲ್ಲಿ ಹರಿದ ಭಾರೀ ನೀರಿನಿಂದ ಚಿಕ್ಕ
ಹ್ಞೂ,
ಈ ಸೇತುವೆ ಐತಲ್ಲ, ಹಳ್ಳ ಮಾಡಿದ್ರೆ
ಚಿಕ್ಕ ನಾಲೆಗಳೆಲ್ಲ ಹರಿತಾ ಇದ್ದಾವೆ.
ಹೌದೌದು.
ರೈತರ ಜಮೀನಲ್ಲಿ ಭತ್ತದ ಪೈರು ಹಾಕಿರ್ತಾರೆ, ಅದು ಕೂಡ ನೀರಿನಿಂದ ಆವೃತ ಆಗಿದೆ.
ಇನ್ನು ಆ ಕಡೆಗೆ ಹೋಗ್ಬೇಕು ಹೋಗ್ಬೇಕು ಅಂದ್ರೆ
ನೀವು ಆಸುಪಾಸಿನಲ್ಲಿ ಭತ್ತದ ಗದ್ದೆ ಕೂಡ ಗಮನಿಸ್ಬೋದು, ನೀರು ಹರಿತಿದೆ ನೋಡಿ, ಆ ಕೋಡಿ ಒಡೆದು ಅದರ ಆಸುಪಾಸಲ್ಲಿ ನೋಡಿ ಅಗಡಿ ಅಂತ ಅದನ್ನು ಕರೀತಾರೆ. ಚಿಕ್ಕ ಚಿಕ್ಕ ಪೈರುಗಳನ್ನ ಅಲ್ಲಿ
ಕೊಡುವಂತ
ಅಯ್ಯೋ, ಸುಮಾರೆಲ್ಲ ಫೋನ್ ಮಾಡಿದರು.
ಹಾಕಿರ್ತಾರೆ, ಅದನ್ನೇ ಬಿತ್ತನೆ ಮಾಡಬೇಕು.
ಒಂದು ಹತ್ತು ಹದಿನೈದು ಇಪ್ಪತ್ತು ಎಕರೆ ಎಲ್ಲ ಹೊಂಟೋದವಂತೆ.
ಇಲ್ಲೆಲ್ಲ ಹೀಗೆ ನೀರು ತುಂಬ್ಕೊಂಡ್ಬಿಟ್ರೆ ಬೆಳೆ ನಾಶ ಆಗುತ್ತೆ ಅನ್ನುವಂಥ ಆತಂಕ ರೈತರದ್ದಾಗಿದೆ.
ವಾ, ಹಿಂಗಾದ್ರೆ ಏನು ಮಾಡೋದು ನಾಟಿಯ?
ಹಳ್ಳಿಲ್ಲ ಕನ್ಸಿರಣ ಹಳ್ಳಯ್ಯ ಎಲ್ಲ ಒತ್ತುವರಿ ಮಾಡ್ಕೊಂಬಿಟ್ಟಿದ್ದಾಗಲ ಅದೇ ಅದಕ್ಕೆ ಬೈಲ್ ಮೇಲೆ ನೀರು ಹೋಯ್ತಾ ಇರೋದು.
ಹಾಂ, ಹಳ್ಳ ಎಲ್ಲ ಒತ್ತುವರಿ ಮಾಡ್ಕೊಂಡವ್ರೆ. ಹಾಂ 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 ಹಾಂ. ಮತ್ತೆ ಹಳ್ಳ ಬಿಟ್ರೆ ಏನೋ ಆಯ್ತು, ಆ ಹಳ್ಳದ ಪಕ್ಕದಲ್ಲಿ ಒತ್ತುವರಿ ಮಾಡಬಾರ್ದಾಗಿತ್ತು.
ಒತ್ತುವರಿ ಮಾಡಬೇಡಿ. ಮತ್ತೆ ಎಲ್ಲ ಅರ್ಜಿ ಕೊಟ್ರೆ ಸರಿ ಆಯ್ತದೆ.
ಹ್ಞೂ. ಹಾಂ, ಸರಿ ಆಯ್ತದೆ. ಹಾಂ.
ಕೆ ಆರ್ ಪೇಟೆ ಕೆರೆಯಿಂದ.
ಹೆಚ್ಚಿನ ಮಾಹಿತಿಯನ್ನ ನಮ್ಮ ಪ್ರತಿನಿಧಿ ರಾಘವೇಂದ್ರ ನೀಡ್ತಾರೆ. ರಾಘವೇಂದ್ರ, ಕೆ ಆರ್ ಪೇಟೆಯ ಬಾಚಹಳ್ಳಿ ಬರಿ ಕೆರೆ ಕೋಡಿ ಒಡೆದಿದೆ, ಏನೆಲ್ಲ ಸಮಸ್ಯೆ ಆಗಿದೆ, ರೈತರು ಏನ್ ಹೇಳ್ತಿದ್ದಾರೆ, ಈ ಗದ್ದೆಗಳಿಗೆಲ್ಲ ನೀರು ನುಗ್ಬಿಟ್ಟಿದ್ಯಾ ಹೇಗೆ?
ಹಾ ಎಸ್ ಡಿ ಎಸ್ ಏನು ನಿನ್ನೆ ರಾತ್ರಿ ಸುರಿದಂತ ಧಾರಾಕಾರ ಮಳೆಗೆ ಕೆ ಆರ್ ಪೇಟೆ ತಾಲೂಕಿನ ಅಗ್ರಹಾರ ಬಾಚಹಳ್ಳಿ ಬಳಿ ಇದ್ದಂತ ಕೆರೆ ಸಂಪೂರ್ಣವಾಗಿ ಭರ್ತಿಯಾಗಿ ಕೋಡಿ ಕೂಡ ಬಿದ್ದಿರುವಂತದ್ದು. ಇದೀಗ ಕೋಡಿ ಬಿದ್ದು ನೀರಿನ ಮಟ್ಟವು ಕೂಡ ಹೆಚ್ಚಾಗಿ ಅದು ಕೂಡ ಏನು ಜಮೀನಿನ ರೈತರ ಪಕ್ಕದಲ್ಲಿದ್ದ ನಾಲೆಗಳ ಮೂಲಕ ರೈತರ ಜಮೀನಿಗೆ ಆ ಒಂದು ನೀರು ನುಗ್ಗಿದೆ. ಹಾಗಾಗಿ ಕೂಡ ರೈತರ ಜಮೀನಿನಲ್ಲಿದ್ದಂತ ಬೆಳೆಯೂ ಸೇರಿದಂತೆ ಏನು ಭತ್ತವನ್ನ ನಾಟಿ ಮಾಡ್ಲಿಕ್ಕೆ ಹಾಕಿದಂತ ಪೈರುಗಳು ಕೂಡ ಜಲಾವೃತ ಆಗಿರುವಂತದ್ದು. ಏನು ಧಾರಾಕಾರ ಮಳೆಯಿಂದಾಗಿ ಸುತ್ತಮುತ್ತಲು ಇದ್ದಂತ ಏನು ಕೆರೆ ಸೇರಿದಂತೆ ಆ ಅಲ್ಲಿನ ಹಳ್ಳಕೊಳ್ಳಗಳು ಕೂಡ ತುಂಬಿರ್ತವೆ. ಅದ್ರ ಜೊತೆಗೆ ಕೂಡ ಕೆಸಿಪ್ ಕಾಮಗಾರಿ ನಡೀತಿದ್ದ ಸಂದರ್ಭದಲ್ಲಿ ಸರಿಯಾದ ಕಾಮಗಾರಿ ಕೂಡ ನಿರ್ವಹಣೆ ಮಾಡದ ಹಿನ್ನೆಲೆಯಲ್ಲಿ ಅಲ್ಲಲ್ಲೇ ಹಳ್ಳಗಳನ್ನ ಮಾಡಿದ್ದಾರೆ. ಹಾಗಾಗಿ ಕೂಡ ಆ ಹಳ್ಳಗಳು ಕೂಡ ನೀರು ತುಂಬಿದೆ. ಮುಖ್ಯವಾಗಿ ರೈತರ ಜಮೀನಿಗೆ ಏನು ಈ ಒಂದು ಕೆರೆ ಕೋಡಿಯ ನೀರು ನುಗ್ಗಿರೋದ್ರಿಂದ ಸಾಕಷ್ಟು ನಷ್ಟ ಆಗಿದೆ. ರೈತರ ಜಮೀನುಗಳು ಜಲಾವೃತ ಆಗಿ ಜಮೀನಿನಿಂದ ಏನು ಭತ್ತ, ತೆಂಗು, ಬಾಳೆ ಬೆಳೆಗಳು ಕೂಡ ನಾಶ ಆಗಿದ್ರೆ ಭತ್ತದ ಪೈರು ಕೂಡ ನಾಶ ಆಗಿರೋದು ಇದೀಗ ರೈತರನ್ನ ಕಂಗಾಲಾಗ್ತದೆ. ಯಾಕಂದ್ರೆ ಕಳೆದ ಎರಡು ವರ್ಷಗಳಿಂದಲೂ ಕೂಡ ಬರಗಾಲ ಇತ್ತು. ಆಗ ಯಾವುದೇ ಬೆಳೆಗಳನ್ನು ಕೂಡ ಬೆಳೆಯೋದಕ್ಕಾಗ್ಲಿಲ್ಲ. ಆದ್ರೆ ಈ ಬಾರಿ ಅಲ್ಪ ಸ್ವಲ್ಪ ಮಳೆಯಾಗಿ ಕೆರೆ ಕೂಡ ತುಂಬಿತ್ತು. ಅದರಲ್ಲೂ ಕೂಡ ಉತ್ತಮ ಮಳೆ ಆದ ಕಾರಣದಿಂದ ಈ ಬಾರಿ ಆದ್ರೂ ಕೂಡ ಭತ್ತವನ್ನು ನಾಟಿ ಮಾಡಿ ಅದರಿಂದ ಒಂದು ಬದುಕು ಕಟ್ಕೋಬೇಕು ಅನ್ನೋ ಆ ನಿಟ್ಟಿನಲ್ಲಿದ್ದಂತ ರೈತರಿಗೆ ಇದೀಗ ಏನು ಭತ್ತದ ಪೈರು ಕೂಡ ಜಲಾವೃತ ಆಗಿ ನಾಶ ಆಗಿರುವಂತದ್ದು ಒಂದು ರೀತಿ ರೈತರಿಗೆ ಸಂಕಷ್ಟವನ್ನ ತಂದೊಡ್ಡಿರುವಂತದ್ದು.
ದಿವ್ಯಶ್ರೀ,
ಈ ಪರ್ಯಾಯ ಏನು ಅಂದ್ರೆ, ಪ್ರತಿ ಸತಿ ಮಳೆ ಬಂದಾಗ್ಲೂ ಇಂಥದ್ದೇ ಅನಾಹುತಗಳು ಸಂಭವಿಸುತ್ತಾ? ಮುಂಜಾಗ್ರತಾ ಕ್ರಮ ಅಂತ ಏನಾದ್ರು ತಗೋಬೋದಾಗಿತ್ತಾ ಹೇಗೆ ರಾಘವೇಂದ್ರ?
ಆ ಎಸ್ ಅಧಿಕಾರಿಗಳ ನಿರ್ಲಕ್ಷ್ಯದಲ್ಲಿ ಎದ್ದು ಕಾಣಿಸಿರುವುದು ಒಂದು ಕಡೆ ಕೆಶಿಪ್ ಕಾಮಗಾರಿ, ರಸ್ತೆ ಕಾಮಗಾರಿಯನ್ನು ಸರಿಯಾಗಿ ಮಾಡದ ಕಾರಣದಿಂದಾಗಿ ಏನು ನಾಲೆಗಳು ಹೋಗಿತ್ತು, ಆ ನಾಲೆಗಳು ನೀರು ಸಮರ್ಪಕ ಹರಿಲಿಕ್ಕೆ ವ್ಯವಸ್ಥೆಯನ್ನ ಅಧಿಕಾರಿಗಳು ಮಾಡಲಿಲ್ಲ. ಮತ್ತೊಂದು ಕಡೆ ಏನು ಕೆರೆಗಳನ್ನ ದುರಸ್ತಿ ಮಾಡಬೇಕಾದಂತ ಅಧಿಕಾರಿಗಳು ಕಳೆದ ಎರಡು ವರ್ಷಗಳ ಹಿಂದೆ ಒಡೆದಿದಂತ ಏನು ಕೆರೆಗಳ ಒಂದು ಜಾಗ ಏನಿತ್ತು ಅದನ್ನು ಸರಿಯಾಗಿ ಕೂಡ ದುರಸ್ತಿ ಮಾಡಿರಲಿಲ್ಲ. ಹಾಗಾಗಿ ಈಗ ಮತ್ತೆ ಈಗ ಕೆರೆಗೆ ನೀರು ಹರಿದು ಬಂದು ಹೆಚ್ಚಿನ ಪ್ರಮಾಣದ ನೀರು ಕೂಡ ಹರಿತಾ ಇರುವಂತದ್ದು, ಜೊತೆಗೆ ಮಳೆ ಕೂಡ ಮುನ್ಸೂಚನೆ ಇರುವಂತದ್ದು, ಜೊತೆಗೆ ಈಗಾಗಲೇ ಕೂಡ ಸಾಕಷ್ಟು ಮಳೆಯಾಗಿ ಕೆರೆಯೂ ಕೂಡ ಭರ್ತಿಯಾಗಿರೋ ಹಿನ್ನೆಲೆಯಲ್ಲಿ ರೈತರಿಗೆ ಈಗ ಆಗಿರುವಂತಹ ನಷ್ಟವನ್ನು ಯಾರು ಭರಿಸ್ಕೊಡ್ತಾರೆ ಅನ್ನೋದು ಕೂಡ ಮುಖ್ಯವಾಗಿ ಕೇಳಿ ಬರ್ತಿರುವಂತದ್ದು. ಯಾಕೆಂದ್ರೆ ರೈತರಿಗೆ ಆ, ಸಿಗುವಂತದ್ದು ಅಪರೂಪವಾಗಿ ಮಳೆ ಬಂದಂತ ಸಂದರ್ಭದಲ್ಲಿ ಅಥವಾ ನೀರಿದ್ದಂತ ಸಂದರ್ಭದಲ್ಲಿ ಬೆಳೆಯನ್ನ ಬೆಳಿಲಿಕ್ಕೆ ಸಾಧ್ಯ. ಆದ್ರೆ ಈಗ ಆಗಿರುವ ಅನಾವೃಷ್ಟಿ ಏನು ಅತಿವೃಷ್ಟಿ ಇದೆ, ಕಳೆದ ಸಾರಿ ಇದ್ದಂತ ಅನಾವೃಷ್ಟಿಯಿಂದ ಈ ಬಾರಿ ಅತಿವೃಷ್ಟಿ ಆಗಿರುವಂತದ್ದು. ಆ, ಏನು ಕೆರೆಯಲ್ಲಿ ನೀರಿದೆ, ನೀರು ಕೂಡ ಹೆಚ್ಚಾಗಿರೋದ್ರಿಂದ ಈಗ ರೈತರ ಬೆಳೆಗಳಿಗೆ ಆ, ನೀರು ನುಗ್ಗಿ ನಾಶ ಆಗಿರುವಂತದ್ದು, ರೈತರಿಗೆ ಸಂಕಷ್ಟ ತಂದಿರುವಂತದ್ದು. ಈ ಈ ಬಗೆಯಾಗಿ ಅಧಿಕಾರಿಗಳಿಗೆ ಮಾಹಿತಿ ಕೊಟ್ಟರು ಕೂಡ ಅಧಿಕಾರಿಗಳು ಯಾರು ಕೂಡ ಇದುವರೆಗೂ ಕೂಡ ಸ್ಥಳಕ್ಕೆ ಬಂದಿಲ್ಲ ಅಂತ ಹೇಳಿ ರೈತರು ಆರೋಪವನ್ನ ಮಾಡ್ತಿದ್ದಾರೆ. ಜೊತೆಗೆ ಏನು ತಮಗೆ ಆಗಿರುವಂತಹ ಬೆಳೆ ನಷ್ಟವನ್ನು ಕೂಡ ಈ ಬಾರಿ ಆದ್ರೂ ಕೂಡ ತಾಲೂಕು ಆಡಳಿತದಿಂದ ಭರಿಸ್ಕೊಡ್ಬೇಕು ಅನ್ನೋ ಒತ್ತಾಯವನ್ನು ಕೂಡ ರೈತರು ಮಾಡ್ತಿರುವಂತದ್ದು. ದಿವ್ಯಶ್ರೀ.
Thank you ನಿಮ್ಮೆಲ್ಲ ಮಾಹಿತಿಗಾಗಿ ರಾಘವೇಂದ್ರ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.